ಟೆಸ್ಟ್ ಮ್ಯಾಚ್ ಅಂದ್ರೆ ಅದು 5 ದಿನ ನಡೆಯುವ ಆಟ. ಕೆಲವೊಮ್ಮೆ 5 ದಿನ ನಡೆದ್ರೂ ಮ್ಯಾಚ್ನ ರಿಸಲ್ಟ್ ಬರೋದಿಲ್ಲ, ಮ್ಯಾಚ್ ಡ್ರಾ ಆಗುತ್ತೆ. ಟೆಸ್ಟ್ ಮ್ಯಾಚ್ ಅಂದ್ರೇನೆ ಹಾಗೆ, ಅದು 5 ದಿನ ನಡೆದ್ರೇನೆ ಚೆಂದ. ಆದರೆ ಸೌತ್ ಆಫ್ರಿಕಾದಲ್ಲಿ ನಡೆದ ಎರಡೂ ಮ್ಯಾಚ್ಗಳು ಕೂಡ ಇದಕ್ಕೆ ತದ್ವಿರುದ್ಧವಾಗಿದೆ. ಎರಡನೇ ಟೆಸ್ಟ್ ಮ್ಯಾಚ್ ಕೇವಲ 1.5 ದಿನದಲ್ಲೇ ಮುಗ್ದಿದೆ. ಅಲ್ಲಿಗೆ ಸೌತ್ ಆಫ್ರಿಕಾ ವಿರುದ್ಧದ ಮೊದಲ ಟೆಸ್ಟ್ ಅನ್ನ 3 ದಿನದಲ್ಲಿ ಸೋತಿದ್ದ ಟೀಂ ಇಂಡಿಯಾ ದ್ವಿತೀಯ ಟೆಸ್ಟ್ ಅನ್ನ 1.5 ದಿನದಲ್ಲಿ ಗೆದ್ದು ಸೇಡು ತೀರಿಸಿಕೊಂಡಿದೆ. ಭಾರತದ ಗೆಲುವಿನೊಂದಿಗೆ ಸರಣಿ 1-1ರಿಂದ ಸಮಬಲಗೊಂಡಿದೆ. 1992ರಿಂದ ಆಫ್ರಿಕಾ ನಾಡಲ್ಲಿ ಭಾರತ ಟೆಸ್ಟ್ ಸರಣಿ ಗೆದ್ದಿಲ್ಲ. ಈ ಸಲವೂ ಟೆಸ್ಟ್ ಸರಣಿ ಸಿಗ್ಲಿಲ್ಲ. ಆದರೆ ಸರಣಿ ಡ್ರಾ ಮಾಡಿಕೊಂಡಿದ್ದಷ್ಟೇ ಟೀಂ ಇಂಡಿಯಾದ ಸಾಧನೆಯಾಗಿದೆ. ಇನ್ನು ಈ ಟೆಸ್ಟ್ ಪಂದ್ಯ ಟೆಸ್ಟ್ ಕ್ರಿಕೆಟ್ ಇತಿಹಾಸದಲ್ಲಿ ಅತಿ ಕಡಿಮೆ ಅವಧಿಯ ಪಂದ್ಯ ಅನ್ನುವ ದಾಖಲೆ ಬರೆದಿದೆ. ಕೇವಲ 107 ಓವರ್ನಲ್ಲೇ ಎರಡನೇ ಮ್ಯಾಚ್ ಫಿನಿಶ್ ಆಗಿದೆ. 1.5 ದಿನದಲ್ಲಿ 33 ವಿಕೆಟ್ಗಳು ಪತನವಾದವು. ಇನ್ನು ಕೇಪ್ಟೌನ್ ಅಂಗಳದಲ್ಲಿ ಭಾರತ ಇದುವರೆಗೂ ಟೆಸ್ಟ್ ಗೆದ್ದಿರಲಿಲ್ಲ. For the first time test ಗೆದ್ದಿದೆ. ಬೆಟ್ಟ ಗುಡ್ಡಗಳ ತಪ್ಪಲ್ನಲ್ಲಿರುವ ಕೇಪ್ಟೌನ್ ಮೈದಾನ ವಿಶ್ವದ the best ಸ್ಟೇಡಿಯಂಗಳಲ್ಲಿ ಒಂದಾಗಿದೆ. ಇಲ್ಲಿ ಟೆಸ್ಟ್ ಗೆಲ್ಲೋದು ಒಂದು ಸಾಹಸವೇ ಸರಿ. ಇಂತಹ ಡೆಡ್ಲಿ ಪಿಚ್ನಲ್ಲಿ ಭಾರತೀಯರು ಗೆಲುವಿನ ನಗಾರಿ ಬಾರಿಸಿದ್ದಾರೆ. ಸೌತ್ ಆಫ್ರಿಕಾದ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಮ್ಯಾಕ್ರಮ್ ಸೆಂಚುರಿ ಸಿಡಿಸಿದ್ದು ಹೈಲೈಟ್ಸ್. ವೇಗದ ಬೌಲರ್ಸ್ಗೆ ನೆರವಾಗುವ ಪಿಚ್ನಲ್ಲಿ ಮಾರ್ಕ್ರಮ್ 103 ಬಾಲ್ನಲ್ಲಿ 106 ರನ್ ಬಾರಿಸಿದ್ರು. ರಕ್ಷಣಾತ್ಮಕ ಆಟವಾಡಿದ್ರೆ ಉಳಿಗಾಲವಿಲ್ಲ ಅನ್ನೋದನ್ನ ಅರಿತ ಮಾರ್ಕ್ರಮ್ ಆಕ್ರಮಣಕಾರಿ ಬ್ಯಾಟಿಂಗ್ ಮಾಡಿದ್ರು. ಇದು ಆಫ್ರಿಕಾಗೆ ವರ್ಕೌಟ್ ಆಯಿತು. ಆಫ್ರಿಕಾ ಪರ ಮಾರ್ಕ್ರಮ್ ಒಬ್ಬರೇ ಭಾರತದ ಬೌಲಿಂಗ್ ದಾಳಿಯನ್ನ ಸಮರ್ಥವಾಗಿ ಎದುರಿಸಿದ್ದು. ಉಳಿದವರು ಪೆವಿಲಿಯನ್ ಪರೇಡ್ ನಡೆಸಿದ್ರು. 6 ವಿಕೆಟ್ ಪಡೆಯುವ ಮೂಲಕ ಜಸ್ಪ್ರೀತ್ ಬೂಮ್ರಾ ಮಾರಕವಾದರು. ಅಂತಿಮವಾಗಿ ಆಫ್ರಿಕಾ 176 ರನ್ಗೆ ಆಲ್ಔಟ್ ಆಯಿತು. 2 ಇನ್ನಿಂಗ್ಸ್ನಿಂದ ಬೂಮ್ರಾ 8 ಮತ್ತು ಸಿರಾಜ್ 7 ವಿಕೆಟ್ ಪಡೆದರು. ಟೀಂ ಇಂಡಿಯಾದ ಗೆಲುವಿಗೆ ಟಾರ್ಗೆಟ್ ಸಿಕ್ಕಿದ್ದು ಜಸ್ಟ್ 79 ರನ್. ಆದರೂ 3 ವಿಕೆಟ್ ಕಳೆದುಕೊಂಡು ಗುರಿ ಮುಟ್ಟಿತು. ಆರಂಭದಲ್ಲೇ ಅಬ್ಬರಿಸಿದ ಯಶಸ್ವಿ ಜೈಸ್ವಾಲ್ 6 ಬೌಂಡರಿ ಸಹಿತ 28 ರನ್ ಸಿಡಿಸಿದ್ರು. ರೋಹಿತ್ ಶರ್ಮಾ, ಶುಭ್ಮನ್ ಗಿಲ್ ಮತ್ತು ವಿರಾಟ್ ಕೊಹ್ಲಿ ತಲಾ 2 ಬೌಂಡರಿ ಹೊಡೆದರು. ಶ್ರೇಯಸ್ ಅಯ್ಯರ್ ಬೌಂಡರಿ ಮೂಲಕವೇ ವಿನ್ನಿಂಗ್ ಶಾಟ್ ಬಾರಿಸಿದ್ರು. ಭಾರತವೇನು ಈ ಮ್ಯಾಚ್ನಲ್ಲಿ ಗೆದ್ದು ಸೇಡು ತೀರಿಸಿಕೊಂಡಿದೆ. ಆದರೆ ಹರಿಣಗಳ ನಾಡಿನಲ್ಲಿ ಟೆಸ್ಟ್ ಸರಣಿ ಗೆಲ್ಲುವ ಕನಸು ಮತ್ತೊಮ್ಮೆ ಭಗ್ನವಾಗಿದೆ. 31 ವರ್ಷಗಳಿಂದ ಈವರೆಗೂ ಒಮ್ಮೆಯೂ ಟೀಂ ಇಂಡಿಯಾ ಆಫ್ರಿಕಾ ನೆಲದಲ್ಲಿ ಟೆಸ್ಟ್ ಸರಣಿ ಗೆದ್ದಿಲ್ಲ. ಈ ಬಾರಿ ರೋಹಿತ್ ಶರ್ಮಾ ಪಡೆ ಹೊಸ ಇತಿಹಾಸ ನಿರ್ಮಿಸುತ್ತೆ ಅಂತ ಕ್ರಿಕೆಟ್ ಜಗತ್ತು ಭಾವಿಸಿತ್ತು. ಯಾಕಂದ್ರೆ ಆಫ್ರಿಕಾ ಪಡೆಗೆ ಹೋಲಿಸಿದ್ರೆ ಟೀಂ ಇಂಡಿಯಾ ಬಲಿಷ್ಠವಾಗಿತ್ತು. ಹರಿಣಗಳ ಪಡೆಯಲ್ಲಿ ಅನುಭವಿ ಆಟಗಾರರ ಕೊರತೆ ಇತ್ತು. ನಮ್ಮವರಿಗೆ ಸರಣಿ ಗೆಲ್ಲಲಾಗಲಿಲ್ಲ. ಧೋನಿ, ವಿರಾಟ್ ಕೊಹ್ಲಿ ನಾಯಕತ್ವದಲ್ಲಿ ಆಗದೇ ಇದ್ದದ್ದು ರೋಹಿತ್ ಕೈಯಲ್ಲೂ ಆಗ್ಲಿಲ್ಲ. ಹೌದು, ರೋಹಿತ್ ಶರ್ಮಾ ಟೀಂ ಇಂಡಿಯಾದ ಕ್ಯಾಪ್ಟನ್ ಆದ್ಮೇಲೆ ಬೆಟ್ಟದಷ್ಟು ನಿರೀಕ್ಷೆ ಇತ್ತು. ಐಪಿಎಲ್ನಲ್ಲಿ 5 ಕಪ್ ಗೆದ್ದ ಕ್ಯಾಪ್ಟನ್ ಅನ್ನುವ ದಾಖಲೆ ಬರೆದಿರುವ ರೋಹಿತ್ ಟೀಂ ಇಂಡಿಯಾಗೆ ಇಲ್ಲಿವರೆಗೆ ಸಾಧ್ಯವಾಗದ್ದನ್ನ ಎಲ್ಲವನ್ನ ಸಾಧಿಸ್ತಾರೆ ಅನ್ನುವ ನಿರೀಕ್ಷೆ ಇತ್ತು. ಆದರೆ ಆ ನಿರೀಕ್ಷೆಗಳು ಈಗ ಸುಳ್ಳಾಗಿದೆ. ರೋಹಿತ್ ನಾಯಕರಾದ ಮೇಲೆ ಟೀಂ ಇಂಡಿಯಾ ಯಾವುದೇ ಐಸಿಸಿ ಕಪ್ ಗೆದ್ದಿಲ್ಲ. ಈಗ ಆಫ್ರಿಕಾದಲ್ಲೂ ಟೆಸ್ಟ್ ಸರಣಿ ಗೆಲ್ಲುವ ಬಂಗಾರದಂತ ಅವಕಾಶವನ್ನ ಕೈಚೆಲ್ಲಿದೆ. ನಿಜ ಹೇಳಬೇಕು ಅಂದ್ರೆ ವಿರಾಟ್ ಕೊಹ್ಲಿ ನಾಯಕತ್ವದಲ್ಲಿ ಎಲ್ಲವೂ ಇತ್ತು, ಆದರೆ ಅದೃಷ್ಟ ಮಾತ್ರ ಇರಲಿಲ್ಲ. ರೋಹಿತ್ ವಿಚಾರದಲ್ಲೂ ಕೂಡ ಅದೇ ರಿಪೀಟ್ ಆಗ್ತಿದೆ. ಈ ವಿಚಾರದ ಬಗ್ಗೆ ನಿಮಗೇನನ್ಸುತ್ತೆ? ಕಾಮೆಂಟ್ ಮಾಡಿ.